ನಾವು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮನೆಯಲ್ಲಿ ಇಟ್ಕೊಂಡು ಹೋಗ್ತೀವಿ. ನಮ್ಮ ತಾಯಿಯವ್ರು ಪೂಜೆ ಮಾಡ್ತಾರೆ, ಮನೆ ಒಳಗಡೆ ಇಟ್ಕೊಂಡು ಹೋಗ್ತೀವಿ. ಟೈಲ್ಸ್ ಮೇಲೆ ಆಗಿರ್ಬೋದು, ಗ್ರಾನೈಟ್ ಮೇಲೆ ಆಗಿರ್ಬೋದು, ಜರಲ್ಲ ಚೆನ್ನಾಗಿ ಹೋಗುತ್ತೆ. ಗಾಬರಿ ಮಾಡೋದಾಗಿರ್ಬೋದು ಅಥವಾ ಇನ್ನೊಂದೇನಿಲ್ಲ. ನಮ್ಮ ನಾಟಿ ಹಸುನೇ ಅದೇ ಆ ಥರ. ಇದರಲ್ಲಿ ಇದನ್ನ ಯಾವಾಗಲೂ ಈ ಥರ ಕೈ ಆಡಿಸ್ತಾ ಇದ್ರೆ ನಮ್ಮದು ಬ್ಲಡ್ ಪ್ರೆಷರು ನಾರ್ಮಲ್ ಆಗಿರುತ್ತೆ, ಮತ್ತೆ ಹಾರ್ಟ್ ಬೀಟು ಅಷ್ಟೇ ನಾರ್ಮಲ್ ಆಗಿರುತ್ತೆ. ಈ ಥರ ಇಲ್ಲಿ ಕೈ ಆಡಿಸಿದ್ರೆ ಕೆಳಗಡೆ ಎಲ್ಲ ಓಡಾಡ್ಬೋದು ನೋಡಿ, ಏನು ಯಾವುದೇ ಥರದ್ದೊಂದು ಇದಿಲ್ಲ, ಕೆಳಗಡೆ ಎಲ್ಲ ಓಡಾಡ್ಬೋದು.
ಕ್ಯಾನ್ಸರ್ಗೂ ಬಹಳ ಕಡೆ ನಾನು ಕೇಳಿದ್ದೀನಿ. ಗಂಜಲ ಐತಲ್ಲ, ಸೇವನೆ ಮಾಡೋದ್ರಿಂದ ಏನೋ ವಾರಕ್ಕೂ 15 ದಿವ್ಸಕ್ಕೂ ಒಂದೊಂದ್ಸರಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಅನ್ನೋದು ಕಡಿಮೆನೆ ಪೂರ್ತಿ ನಿಲ್ಲಾಗುತ್ತೆ. ಆಮೇಲೆ BP ಶುಗರುನು ಅಷ್ಟೇ, ಶುಗರ್ಗೂ ಕಂಟ್ರೋಲಿಂಗ್ ಇದು ಲಕ್ಷ್ಮಿ ಇದ್ದಾಗಿದು.
ಒಂದು ನಾಟಿ ಹಸು ಮನೇಲಿದ್ರೆ ಒಬ್ಬ ಡಾಕ್ಟರ್ ಮನೇಲಿದ್ದಂಗೆ. ನೋಡಿ
ಇದರಿಂದ ಭಾಳ ಪ್ರಯೋಜನ ಐತೆ. BP ಆಗ್ಬೋದು, ಶುಗರ್ ಆಗ್ಬೋದು, ಇಲ್ಲ ಬೇರೆ ಥರ ಕಾಯಿಲೆಗಳಾಗ್ಬೋದು. ಇದ್ರ ಒಡನಾಟದಿಂದ ನಮಗೆ ಆಲ್ಮೋಸ್ಟು 50-60% ಇದನ್ನು ನಾವು ಸೇವೆ ಮಾಡೋದು ಆಗಲಿ, ಇದನ್ನು ಮುಟ್ಟೋದಾಗಲಿ, ಇದ್ರ ಸಗಣಿ ಆಗಲಿ, ಇದನ್ನು ಒಡನಾಟ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಚೇತರಿಕೆ. ಆಮೇಲೆ ಅದರದ್ದು ಗಂಜಲ ಐತಲ್ಲ, ಗಂಜಲ ಒಂದು ವಾರಕ್ಕೊಂದು ಸರಿ ಆದರೂ ಒಂದು ಸ್ಪೂನ್ 2 ಸ್ಪೂನು ನಾವು ಮುಖ ತೊಳೆದ್ರೆ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಹೋಗುತ್ತೆ. ಏನೋ ಒಳ್ಳೆ ಈ ಗಂಧದ ಥರ ಶೈನಿಂಗ್ ಬರುತ್ತೆ ಮುಖ ಎಲ್ಲನೂ.
ಗ್ಲೋಯಿಂಗ್ ಇರುತ್ತೆ.
ಆಮೇಲೆ ಕ್ಯಾನ್ಸರ್ಗೂ ಭಾಳ ಕಡೆ ನಾನು ಕೇಳಿದ್ದೀನಿ. ಇದನ್ನ ಸೇವನೆ ಮಾಡೋದ್ರಿಂದ ಏನೋ ವಾರಕ್ಕೂ 15 ದಿವ್ಸಕ್ಕೂ ಒಂದೊಂದು ಸರಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಅನ್ನೋದು ಕಡಿಮೆನೆ ಪೂರ್ತಿ ನಿಲ್ಲಾಗುತ್ತೆ. ಆಮೇಲೆ BP ಶುಗರುನು ಅಷ್ಟೇ, ಶುಗರ್ಗೂ ಕಂಟ್ರೋಲಿಂಗ್ ಇದು.
ಈಗ ನಮ್ಮ ತಂದೆಯವ್ರಿಗೆ ಶುಗರ್ ಇದೆ,
ನಮಗೂ 15 ವರ್ಷದಿಂದ ಇದೆ,
ಆದ್ರೆ ಇದ್ರ ಜೊತೆ ಒಡನಾಟ ಇರೋದ್ರಿಂದ ಆ ಶುಗರ್ ನಾರ್ಮಲ್ ಆಗಿರುತ್ತೆ ಯಾವಾಗಲೂ.
ನಾರ್ಮಲ್ ಆಗೇ ಇರುತ್ತೆ.
ಮತ್ತೆ ಜಾಸ್ತಿ ಟೆನ್ಷನ್ ಇಲ್ಲ. ಎಲ್ಲಿಗೆ ಹೋಗಿ ಬಂದ್ರು ನಾವು ಫಸ್ಟ್ ಇದ್ರ ಮಕ ನೋಡ್ಬೇಕು. ಬೆಳಗ್ಗೆ ಇದ್ರು ನಾನು ನಮ್ಮ ಮನೆಯಲ್ಲೇ ಎಲ್ಲರೂ ಅಷ್ಟೇ ಎದ್ದು ಫಸ್ಟ್ ಇದ್ರ ಮಕನೇ ನೋಡೋದು.
ಅಲ್ಲ, ಇದು ಲಕ್ಷ್ಮಿ ಇದ್ದಾಗಿದು ಏನೋ.
ಎಲ್ಲಿಗಾದ್ರೂ ಹೋದ್ರೆ ಹೋಗಕ್ ಮುಂಚೆ ನಾವೆಲ್ಲಾದ್ರೂ ಕೆಲಸ ಎಲ್ಲಾದ್ರೂ ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಇದನ್ನ ಮುಟ್ಟಿ ನಮಸ್ಕಾರ ಹಾಕೊಂಡು ಹೋದ್ರೆ ಒಳ್ಳೆ ಕೆಲಸ ಆಗುತ್ತೆ. ಯಾವ ಕೆಲಸನೂ ಪೆಂಡಿಂಗ್ ಇರಲ್ಲ, ಅಷ್ಟೊಂದು ಪವರ್ಫುಲ್ ಇದು. ನಾವು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮನೆಯಲ್ಲಿ ಇಟ್ಕೊಂಡು ಹೋಗ್ತೀವಿ. ನಮ್ಮ ತಾಯಿಯವ್ರು ಪೂಜೆ ಮಾಡ್ತಾರೆ, ಮನೆ ಒಳಗಡೆ ಇಟ್ಕೊಂಡು ಹೋಗ್ತೀವಿ. ಟೈಲ್ಸ್ ಮೇಲೆ ಆಗಿರ್ಬೋದು, ಗ್ರಾನೈಟ್ ಮೇಲೆ ಆಗಿರ್ಬೋದು, ಜರಲ್ಲ ಚೆನ್ನಾಗಿ ಹೋಗುತ್ತೆ. ಮತ್ತೆ ಯಾರಾದ್ರೂ ನಮ್ಮ ದೇವಸ್ಥಾನಕ್ಕೆ ಇಲ್ಲೇ ಊರಲ್ಲಿ ಎಲ್ಲಾದ್ರೂ ಗುರುಪ್ರವೇಶ ಈ ತರ ಏನಾದ್ರು ಇದ್ರೆ ಇಟ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಹೋಗುತ್ತೆ. ಗಾಬರಿ ಮಾಡೋದಾಗಿರ್ಬೋದು ಅಥವಾ ಇನ್ನೊಂದೇನಿಲ್ಲ. ನಮ್ಮ ನಾಟಿ ಹಸುನೇ ಅದೇ ಆ ಥರ.
ಅಂದರೆ ಇದರಲ್ಲಿ ಅಷ್ಟ ದೇವತೆಗಳು ಅಂತೇಳಿ ಎಂದು ದೇವರು ದೈವ ಸಮಾನ ಇದು. ಮುಕ್ಕೋಟಿ ದೇವತೆಗಳು ಇರ್ತಾರಂತೆ.
ಮುಕ್ಕೋಟಿ ದೇವತೆಗಳು ಇದ್ರಲ್ಲಿ ಇರ್ತವೆ.
ಎಲ್ಲೇ ಎಲ್ಲೇ ಏನೋ ಮುಟ್ಟಿದ್ರು, ಎಲ್ಲೇ ನಮಸ್ಕಾರ ಮಾಡಿದ್ರು ಆ ಮುಕ್ಕೋಟಿ ದೇವತೆಗಳ ನಾವು ದರ್ಶನ ಮಾಡಿ ಪ್ರದಕ್ಷಿಣೆ ಆಗ್ದಂಗೆ.
ಆದ್ರಿಂದ ಮನೆಗೆ ಒಂದೊಂದು ನಾಟಿ ಹಸು ಇರಬೇಕು.
ಅಂದರೆ
ಮತ್ತೆ ಇದ್ರಲ್ಲಿ ಇನ್ನೊಂದೇನು ವಿಶೇಷತೆ ಗುಣ ಅಂದ್ರೆ, ನಮ್ಮಕ್ಕೆ ಫುಲ್ಲು ಒಡನಾಟ ಇರುತ್ತೆ. ನಾವು ಯಾವ ತರ ಅದನ್ನ ನೋಡ್ಕೊಂತೀವೋ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ನಮ್ಮನ್ನ ನೋಡ್ಕೊಳುತ್ತೆ. ಇದುವರೆಗೂ ನಮ್ಮ ಮನೇಲಿ ಯಾರಿಗೂ ಕೊಂಬಲ್ ಆಗಿರ್ಬೋದು, ಇಲ್ಲ ಏನಾದ್ರೂ ಆಗಿರ್ಬೋದು, ನಮ್ಮ ಮನೇಲಿ ಯಾರಿಗೂ ಕೊಂಬು ಆಡ್ಸಿಲ್ಲ. ಅಷ್ಟು ಲವ್ಲಿ ಆಗಿದೆ ನಮ್ ಜೊತೆಲಿ ಇದು.
ಮನೇಲೆಲ್ಲ ಓಡಾಡೋದು, ಟೈಲ್ಸ್ ಮೇಲೆಲ್ಲನೂ ಹೋಗುತ್ತೆ ಹೋಗುತ್ತೆ.
ಟೈಲ್ಸ್ ಮೇಲೆ, ಗ್ರಾನೈಟ್ ಮೇಲೆಲ್ಲ ಹೋಗುತ್ತೆ. ನಮ್ಮ ಹೆಸರು ಬಂದು ಮನು ಅಂತ, ಮನುಕುಮಾರ್ ಅಂತ. ನಮ್ಮ ತಂದೆಯವರು ದಾಳೇಗೌಡ ಅಂದ್ಬಿಟ್ಟು. ನಮ್ದು ಬಂದು ಹೇಮಾರ್ಲಹಳ್ಳಿ, ನಮ್ಮ ಹತ್ರ
ಹೇಮಾರ್ಲಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕರ್ನಾಟಕ.
ಜಮಕೋಟೆ ಹೋಬ್ಳಿ ಬರುತ್ತೆ. ಇದು ಬಂದು ನಮ್ಮ ಹತ್ರ ಒಂದು 2 ವರ್ಷ ಆಯ್ತು ತಗೊಂಬಂದಿದ್ದನ್ನ. ತಗೊಂಬಂದಿದ್ದು ಕನಕಪುರ ಸೈಡು.
ಚಿಕ್ಕ ಕರುವಲ್ಲಿ ಎಲ್ಲ ಒಂದು 4 ತಿಂಗಳು ಕರ ತಗೊಂಬಂದಿದ್ದು. ಕನಕಪುರ ಸೈಡ್ ಜಾತ್ರೆ ಆಗುತ್ತೆ ಅಲ್ಲಿ. ಆ ಜಾತ್ರೆಯಲ್ಲಿ ತಗೊಂಬಂದಿದ್ದು, ಸಂತೆ ಥರ ಆಗುತ್ತೆ ಜಾತ್ರೆ. ಅಲ್ಲಿ ತಗೊಂಬಂದ್ವಿ. ತಗೊಂಬಂದಾಗ ಅದು 20,000 ಇದು.
ಸಣ್ಣ ಕರ ಆಗ
ಸಣ್ಣ ಕರ ಎಲ್ಲ ಒಂದು ಕರ ಎರಡೆಲ್ಲ ಐತೆ.
ಒಂದು 6 ತಿಂಗಳ ಕರ ಅನ್ಕೊಳ್ಳಿ ಅಣ್ಣ. ಈಗ ಎಡಲಲ್ಲಿದೆ ಫಸ್ಟ್ನೇ ಫಲ.
ಹಾಂ, ಫಸ್ಟ್ ಫಲ
ತರ್ಬಳ್ಳಿ ನಾರಾಯಣ ಸ್ವಾಮಿ ಅವರು ಇದ್ದಾರಲ್ಲ, ಅವ್ರ ಹತ್ರ ಬಿಡ್ಸ್ಕೊಂಬಂದಿದ್ದು ನಾವು.
ಓರಿ ಅವ್ರದ್ದು.
ಮತ್ತೆ ಇನ್ನೊಂದು ಇದರಲ್ಲಿ ನಮ್ಗೊಬ್ರು ಐನೂರು ಹೇಳಿದ್ದು, ಈಗ ಬ್ರಾಹ್ಮಣರು ಇರ್ತಾರಲ್ವ, ಅವ್ರು ಹೇಳಿದ್ ನಮ್ಗೆ, ದೇವಸ್ಥಾನ ಹತ್ರ ಇಟ್ಕೊಂಡು ಹೋಗಿದ್ದೆ. ಆಗ ಹೇಳಿದ್ರು ಅವರು, ಮನೇಲಿ ಇಟ್ಕೊಂಡು ಹೋಗ್ತೀನಪ್ಪ ಅಂತ ಕೇಳಿದ್ರು. ಹೌದು ಸ್ವಾಮಿ ಇಟ್ಕೊಂಡು ಹೋಗ್ತೀನಿ ಅಂತಂದೆ. ಇದನ್ನ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಇಟ್ಕೊಂಡು ಹೋದ್ರೆ ಸಾಕು, ಮನೇಲಿ ಯಾವ ಪೂಜೆನೂ ಬೇಕಾಗಿಲ್ಲ, ಯಾವ ತರ ಗೃಹ ಪ್ರವೇಶ ಆಗಿರ್ಬೋದು, ಯಾವ ಐನೂರು ಬೇಕಾಗಿಲ್ಲ ಮನೇಲಿ ಪೂಜೆ ಮಾಡೋದು. ಒಂದು ಸಾಂಬ್ರಾಣಿ ಹಾಕ್ಬಿಟ್ಟು ಮನೆಗೆ ಇಟ್ಕೊಂಡು ಹೋದ್ರೆ ಅಷ್ಟು ಒಂದು ಹೋಮ ಹವನ ಏನು ಮಾಡೋಷ್ಟೇ ಬೇಕಾಗಿಲ್ಲ, ಅಷ್ಟು ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದು ಮನೆಗೆ ಹೋಗಿ ಬಂದೋದ್ರೆ ಯಾವುದೋ ಒಂದು ನೆಗೆಟಿವ್ ಥಿಂಗ್ಸ್ ಇದ್ರೂ ಆಚೆ ಹೋಗುತ್ತೆ. ಸೊ ಅದೇ ಸೀಮೆ ಹಸು ಹಿಡ್ಕೊಂಡ್ರೆ ಆ ಥರ ಏನಾಗಲ್ಲ, ಚೇಂಜಸ್ ಇರಲ್ಲ, ಏನಿರುತ್ತೋ ಅದೇ ನಾರ್ಮಲ್ ಆಗಿರುತ್ತೆ. ಆದ್ರೆ ನಮ್ಮ ನಾಟಿ ಹಸು ಆ ಥರ ಅಲ್ಲ ನೋಡಿ. ಅದು ಒಂದು ಶಬ್ದ ಆಗಿರ್ಬೋದು, ಯಾವ ಥರ ಕಿವಿನ ಆಡ್ಸೋದಾಗಿರ್ಬೋದು, ನೋಡಿ ಯಾವ ಥರ ಕಿವಿ ನಿಂತ್ಕೊಳುತ್ತೆ, ಅದೊಂದು ಸ್ಪೆಷಾಲಿಟಿನೇ ಬೇರೆ. ನಮ್ಮ ಹಳ್ಳಿಕಾರ್ ಹಸು ಅಂದ್ರೆ ಅದು ಗೊತ್ತಾಗಿರ್ಬೋದು, ಅದ್ರ ಗಂಭೀರ್ಯ ನೋಡಿ. ನಾವು ಇಟ್ಕೊಂಡಿಲ್ಲ ಅಂದ್ರೆ ಹಂಗೆ ನಿಂತ್ಕೊಳುತ್ತೆ. ತಿರ್ಗಿ ಮಕ್ಳು ಯಾರು ಇಟ್ಕೊಂಡ್ರು ಏನು ಮಾಡಲ್ಲ ಇದು. ನಮ್ಮ ಅಂಕಲ್ ಮಕ್ಳು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಳು ಇದಾರಲ್ವಾ, ಬೇರೆಯವ್ರು ಬಂದು ಏನ್ ಮಾಡಿದ್ರು ಇದ್ರ ಕೆಳಗಡೆ ಎಲ್ಲ ಓಡಾಡ್ಬೋದು ನೋಡಿ.
ಬೇರೆಯವ್ರು ಬಂದರು ಏನಂತ
ಏನು ಯಾವುದೇ ತರದ್ದೊಂದು ಒಂದು ಇದಿಲ್ಲ, ಕೆಳಗಡೆ ಎಲ್ಲ ಓಡಾಡ್ಬೋದು, ಆ ತರ ಒಂದಿದು. ಅದೇ ಬೇರೆ ಇದ್ರಲ್ಲಾದ್ರೆ ನಾವು ಹೋಗಕ್ಕಾಗಲ್ಲ ಇದು. ಮತ್ತೆ ಇನ್ನೊಂದು ವಿಶೇಷದ ಗುಣ ನನಗೆ ಗೊತ್ತಿರೋ ಪ್ರಕಾರ, ಇದರಲ್ಲಿ ಇದನ್ನ ಯಾವಾಗ್ಲೂ ಈ ತರ ಕೈ ಆಡ್ತಾ ಇದ್ರೆ ನಮ್ದು ಬ್ಲಡ್ ಪ್ರೆಷರು ನಾರ್ಮಲ್ ಆಗಿರುತ್ತೆ, ಮತ್ತೆ ಹಾರ್ಟ್ ಬೀಟು ಅಷ್ಟೇ ನಾರ್ಮಲ್ ಆಗಿರುತ್ತೆ ಈ ತರ ಇಲ್ಲಿ ಕೈ ಆಡ್ಸಿದ್ರೆ. ಮತ್ತೆ ಇದನ್ನ ಮುಟ್ತಾ ಇದ್ರು ಅಷ್ಟೇ ಯಾವಾಗೂ ಒಂಥರ ನಮ್ಗೆ ಒಂಥರ ಮೆಡಿಸನ್ ಗುಣ ಬಂದಂಗೆ ಆಗುತ್ತೆ. ಒಂದು ನಾಟಿ ಹಸು ಮನೇಲಿದ್ರೆ ಒಬ್ಬ ಡಾಕ್ಟರ್ ಮನೇಲಿ ಇದ್ದಂಗೆ. ಮತ್ತೆ ಇನ್ನೊಂದು ಇದರಲ್ಲಿ ಇದು ದೇಸಿ ಸಗಣಿ ಬಂದು ನಮ್ಮ ನಾಟಿ ಹಸು ಹಳ್ಳಿಕಾರ್ ಸಗಣಿ ಬಂದು ತುಂಬಾ ಒಳ್ಳೇದು. ಈಗ ನಾವೆಲ್ಲ ಇತ್ತೀಚಿನ ದಿನದಲ್ಲಿ ಫೋನ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಆ ಫೋನ್ಸ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ಎಫೆಕ್ಟ್, ಒಂದ್ ಕಡೆ ಯೂಸ್ ಇದೆ, ಒಂದ್ ಕಡೆ ಎಫೆಕ್ಟ್ ಇದೆ. ಯಾಕಂದ್ರೆ ರೇಡಿಯೇಷನ್ಸು ತುಂಬಾ ಜಾಸ್ತಿ ನಮಗೆ ಎಫೆಕ್ಟ್ ಆಗುತ್ತೆ. ಆದ್ರಿಂದ ನಾವು ನಮ್ಮ ಮನೆ ಮುಂದೆ ಆಗಿರ್ಬೋದು ಅಥವಾ ನಾವು ಎಲ್ಲಾದ್ರೂ ಫೋನ್ ಮಲಗಬೇಕಾದ್ರೆ ಫೋನ್ ಇಡ್ತೀವಲ್ಲ, ಆ ಜಾಗದಲ್ಲಿ ಒಂದೊಂಚೂರು ಈ ನಾಟಿ ಹಸು ಸಗಣಿ ಒಂಚೂರು ಇಟ್ಟರೆ ರೇಡಿಯೇಷನ್ಸ್ ಎಲ್ಲ ಅಲ್ಲಿ ಝೀರೋ ಮಾಡುತ್ತೆ. ಎಷ್ಟೇ ರೇಡಿಯೇಷನ್ ಇದ್ರೂ ಅದ್ರ ಸಗಣಿ ಮುಖಾಂತರ ಝೀರೋ ಆಗುತ್ತೆ. ಆದ್ರಿಂದ ನಮ್ಮ ಮಳೆಗಾಲದಲ್ಲಿ ಎಲ್ಲ ಜಾಸ್ತಿ ಅದಕ್ಕೆ ಅನ್ಸುತ್ತೆ. ಆಗೆಲ್ಲ ಮನೆ ಮುಂದೆ ಸಾರಿಸ್ತಾ ಇದ್ದಿದ್ದು, ಮನೆ ಒಳಗಡೆನೂ ಅಷ್ಟೇ ಟೈಲ್ಸ್ ಎಲ್ಲ ಹಾಕ್ತಾ ಇರ್ಲಿಲ್ಲ ಆಗೆಲ್ಲ. ಈಗೆಲ್ಲ ಜನರೇಷನ್ ಚೇಂಜ್ ಆಗಿದೆ, ಟೈಲ್ಸ್ ಹಾಕ್ತೀವಿ. ಆಗೆಲ್ಲ ಟೈಲ್ಸ್ ಹಾಕ್ತಿರ್ಲಿಲ್ಲ, ಸಗಣಿಯಲ್ಲಿ ಸಾರಿಸ್ತಾ ಇದ್ದಿದ್ದು, ಸಗಣಿಯಲ್ಲೇ ಮನೆಯೆಲ್ಲ ಶುದ್ಧ ಮಾಡ್ತಿದ್ದಾಗ. ಈಗೆಲ್ಲ ಬಂದಿದೆ ಕೆಮಿಕಲ್ಸು. ಈಗ ಮನೆ ತೊಳೆಯೋದಕ್ಕಾಗಿರ್ಬೋದು ಒಂಥರ ವಾಷಿಂಗ್ ಇದೆ. ಮುಂಚೆ ಆ ಥರ ಅಲ್ಲ, ಮುಂಚೆ ಸಗಣಿಯಲ್ಲಿ ಗಂಜ ಸ್ವಲ್ಪ ಹಾಕ್ಬಿಟ್ಟು ಮನೆಯಲ್ಲಿ ನೀರು ಹಾಕಿ ಶುದ್ಧ ಮಾಡ್ತಿದ್ದು. ಈಗಲೂ ನಮ್ಮ ಮನೆಯಲ್ಲಿ ನಾಟಿ ಹಸು ಇರೋ ಕಾರಣ ನಮ್ಮ ಮನೇಲಿ ಮಾಡೋದು ಹೀಗೆ. ನಾಟಿ ದನ ಅಂದ್ರೆ ರ್ಯಾಶು ಕಟ್ಟಕ್ಕಾಗಲ್ಲ, ಕೊಂಬಿರುತ್ತೆ, ಗುಮ್ಮುತ್ತೆ ಅಂತಾರೆ. ಆದ್ರೆ ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಯಾವ ತರ ಅದನ್ನ ಟ್ರೀಟ್ ಮಾಡ್ತೀರೋ ಆ ಥರ. ಈಗ ನಾವು ಮಕ್ಕಳನ್ನೂ ಅಷ್ಟೇ, ನಾವು ಒಳ್ಳೆತನದಿಂದ ಟ್ರೀಟ್ ಮಾಡಿದ್ರೆ ಅವು ನಮ್ಮ ಜೊತೆ ಒಳ್ಳೆತನವಾಗಿರುತ್ತೆ. ಅದೇ ನಾವು ಅವ್ರನ್ನ ಒಡೆಯೋದು ಬಡಿಯೋದು ಮಾಡಿದ್ರೆ ಅವು ನಮ್ಮ ಜೊತೆ ಅದೇ ತರ ಇರ್ತವೆ. ಇದು ಅಷ್ಟೇ, ನಾವು ಅಷ್ಟೇ ಯಾವ ತರ ಅದ್ರ ಜೊತೆ ಒಡನಾಟ ಇಡ್ತೀರೋ, ಯಾವ ತರ ನಾವು ನಮ್ದು ಹಸು ನಮ್ಮ ಮನೇಲಿ ಒಂದು
ಮಗು ಇದ್ದಂಗೆ
ಮಗು ಇದ್ದಂಗೆ, ನಮ್ಮ ಮನೇಲಿ ಒಬ್ಬ ಪರ್ಸನ್ ಇದ್ದಂಗೆ ಇದು. ನಾವೇನ್ ತಿಂತೀವೋ ಅದಕ್ಕೆ ನಾವು ಒಂದು ಹೆಚ್ಚಾಗಿ ನಾವು ನೋಡ್ಕೊಂತೀವಿ ಇದನ್ನ. ಫಸ್ಟ್ ನಾವು ಊಟ ಮಾಡ್ತಿರೋ ಇಲ್ಲೋ, ನಮ್ಮ ಹಸುಗೆ ನಮ್ಮ ಹಳ್ಳಿಕಾರ್ ಚೆನ್ನಾಗಿರ್ಬೇಕು ಅಂತ ನಮ್ಮ ಗೌರಿ, ಇದ್ ಹೆಸರು ಗೌರಿ ಬಂದ್ಬಿಟ್ಟು ನಾವು ಇದು ಚೆನ್ನಾಗಿರ್ಬೇಕಂತ ಫಸ್ಟು ಇದ್ರದ್ದೇನು ನೋಡ್ಬಿಟ್ಟು ಆಮೇಲೆ ನಾವು ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಫಸ್ಟು ಇದ್ದು ಇದು ಚೆನ್ನಾಗಿರ್ಬೇಕು ನಮ್ಮ ಮನೇಲಿ, ಆ ಥರ ನಾವು ಟ್ರೀಟ್ ಮಾಡೋದು. ಆ ಥರ ಟ್ರೀಟ್ ಮಾಡಿದ್ರೆ ಯಾವುದೇ ಆಗಿರ್ಬೋದು ಗುಮ್ಮಲ್ಲ, ಇಲ್ಲ ಏನು ಮಾಡಲ್ಲ. ಹೌದು, ಲವ್ಲಿ ಫೀಲಿಂಗ್. ಅವು ನಮ್ಗೆ ಯಾವಾಗ ನೋಡು ಬಂದು ಮುತ್ತಿಡೋದು ನೋಡಿ, ಏನು ಮಾಡಲ್ಲ, ಸುಮ್ಮನೆ ಚೆನ್ನಾಗಿರುತ್ತೆ. ಆ ಥರ ಹಳ್ಳಿಕಾರ್ ಅಂದ್ರೆ ಆ ಥರ.
ಎಲ್ಲ
ಮೇಂಟೆನೆನ್ಸು ಏನಿಲ್ಲ, ಇದನ್ನ ಯಾವ ಒಬ್ಬ ಬಡವನೂ ಸಾಕ್ಬೋದು. ಏನು ಬೂಸಾ ತಿಂಡಿ ಏನು ಜಾಸ್ತಿ ಕೇಳಲ್ಲ, ಈ ಸೀಮೆ ಹಸು ಕೇಳ್ದಂಗೆ ಏನು ಜಾಸ್ತಿ ಕೇಳಲ್ಲ. ಹೊಟ್ಟೆ ತುಂಬ ಮೇವು, ಹೊಟ್ಟೆ ತುಂಬ ಒಂಚೂರು ನೀರು ಕೊಟ್ರೆ ಆರಾಮಾಗಿರುತ್ತೆ.
ಸ್ವಲ್ಪ ಏನಾನ ಕೊಡ್ಬೋದು
ಸ್ವಲ್ಪ ಏನಾದರೂ ನಮಗೆ ಅದು ಚೆನ್ನಾಗಿರ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಸ್ವಲ್ಪ ಹಿಂಡಿ ಬೂಸ ಏನಾದರೂ ಒಂಚೂರು ಕೊಟ್ರೆ ಸಾಕು.
ಸಾಕು, ಹೆಚ್ಚಿಗೆ ಏನು ಕೊಡೋಷ್ಟಿಲ್ಲ, ಅದಕ್ಕಷ್ಟು ಮೇಂಟೆನೆನ್ಸ್ ಏನು ಅವಶ್ಯಕತೆ ಇಲ್ಲ.
ಈಗ ನಾನು ನೋಡಿರೋ ಪ್ರಕಾರ ಮುಂಚೆ ನಾನು ಚೆನ್ನಾಗಿ ಕೊಡ್ತಿದ್ದೆ, ತಿಂಡಿ ಕೊಡ್ತಿದ್ದೆ. 7 ಬರೋ ಸ್ಟೇಜ್ ಅಂದ್ರೆ ಆ ಟೈಮಲ್ಲಿ ನಾನು ಒಂದು 4 ಮಂತ್ಸು ಬಿಟ್ಬಿಟ್ಟಿದ್ರಿ, ಕೊಡ್ತಾ ಇರಲಿಲ್ಲ. ಆಗ್ಲೂ ಅಷ್ಟೇ ಒಂಚೂರು ಡೆವಲಪ್ಮೆಂಟ್ ಕಮ್ಮಿ ಆಗಲಿಲ್ಲ. ಯಾವ ಥರ ಮುಂಚೆಯಿಂದ ನಾವು ತಿಂಡಿ ಕೊಡ್ತಾ ಇದ್ದೆ ಯಾವ ಥರ ಇತ್ತು ಅದೇ ಥರ ಚೆನ್ನಾಗಿದೆ. ಆದರೆ ನಾವು ಈಗ HF ಅಲ್ಲಿ ಆ ಥರ ಅಲ್ಲ, ಒಂದು ವಾರ ನಿಲ್ಸಿದ್ರೆ ಅಂದ್ರೆ ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಆದರೆ ಇದರಲ್ಲಿ ಆ ಥರ ಅಲ್ಲ. ಅದರಲ್ಲಿ ಇರೋ ಈಗ ಇದು ಅಷ್ಟೇ, ಅದ್ರ
ದೇಸಿ ತಳಿಯಲ್ಲಿ ಆ ಥರ ಇರ್ತದೆ, ಇದು ಹಳ್ಳಿ ಕಾರಲ್ಲಿ ಆ ಥರ ಇರಲ್ಲ.
HFಗೂ ಮತ್ತೆ ನಾಟಿ ಹಸುಗೂ ಡಿಫ್ರೆನ್ಸ್ ಏನು ಅಂದ್ರೆ, HF ಬರೀ ಮಿಲ್ಕಿಂಗ್ ಪರ್ಪಸ್, ಅದರಿಂದ ಹಾಲು ಕುಡಿಬೋದು ನಾವು. ಆದ್ರೆ ಇದರಲ್ಲಿ ಆ ಥರ ಇಲ್ಲ, ಇದರಲ್ಲಿ ನಮ್ಗೆ ಏನು ಬೇಕಾಗುತ್ತೋ ಅದೇ ಕೊಡುತ್ತೆ. ಏನಂದ್ರೆ ನಾಟಿ ಹಸುವಲ್ಲಿ ಮಿಲ್ಕಿಂಗ್ ಪರ್ಪಸ್ ಜಾಸ್ತಿ ಯೂಸ್ ಮಾಡಬಾರ್ದು. ಮಿಲ್ಕಿಂಗ್ ಅಂದ್ರೆ ಮನೆಗೆ ಎಷ್ಟು ಬೇಕು ಅಷ್ಟೇ, ಡೈರಿಗೆ ಹಾಕೋದಕ್ಕಾಗೋದಿಲ್ಲ.
ಅದೇ ಸೀಮೆ ಹಸು ಆದ್ರೆ ಅದೇ ಸೀಮೆ ಹಸುನು ಅವ್ರವ್ರ ಸಂಸಾರ ನಡೆಸ್ಬೋದು, ಏನೋ ಬಡವರು ಸಂಸಾರ ನಡೆಸ್ಬೋದು. ಆದ್ರೆ ಅದರಿಂದ ಜಾಸ್ತಿ ನಮ್ಮ ಬಾಡಿಗೆ ಅಥವಾ ನಮ್ಮ ಇದಕ್ಕೆ ಜಾಸ್ತಿ ಯೂಸ್ ಆಗಲ್ಲ.
ಬೆನಿಫಿಟ್ ಸಿಗಲ್ಲ.
ನಮ್ಮ ನಾಟಿ ಹಸು ಯೂಸ್ ಆಗಷ್ಟು ಅದಾಗಲ್ಲ. ನಮ್ಮ ಹಳ್ಳಿಕಾರ್ ಉಳಿಬೇಕು, ಮನೆಗೂ ಒಂದೊಂದು ನಾಟಿ ಹಸು ಕಟ್ಕೊಬೇಕು. ಹೆಲ್ತು ಮನೇಲಿ ಶುದ್ಧವಾಗಿರ್ಬೇಕಂದ್ರೆ, ಮನೆಯಲ್ಲಿ ಏನೋ ಬೇರೆ ನೆಗೆಟಿವ್ ಬರಬಾರ್ದಂದ್ರೆ ಒಂದೊಂದು ನಾಟಿ ಹಸು ಇದ್ರೆ ಸಾಕು. ಇದರಲ್ಲಿ ಕರ ಹುಟ್ಟಿದ್ರೆ ಒಳ್ಳೊಳ್ಳೆ ಕರ ಹುಟ್ಟುತ್ತೆ. ಯಾಕಂದ್ರೆ ನಾವು ಬಿಡಿಸಿರೋದು ಒಳ್ಳೆ ಓರಿಗೆನೆ, ತರ್ಬಳ್ಳಿ ನಾರಾಯಣ ಸಮಣ್ಣವರು ಓರಿಗೆನೆ ಬಿಟ್ಟಿರೋದು. ಅದು ಒಳ್ಳೆ ಓರಿ, ಒಳ್ಳೆ ಕರು ಹುಟ್ಟುತ್ತೆ ಅಂತ ನಮ್ಗೆ ಹಸುನು. ಇದು ಅಷ್ಟೇ ಒಳ್ಳೆ ಜಾತಿ ಹಸು. ಇದ್ರ ಹಾವಭಾವ ಎಲ್ಲ ಒಳ್ಳೆ ಇದು, ಅದರಿಂದ ಒಳ್ಳೆ ಕರು ಹುಟ್ಟುತ್ತೆ. ಬಟ್ ಅಂದ್ರೆ ನಾವು ಎತ್ತು ಸಾಕೋದಕ್ಕಾಗೋದಿಲ್ಲ. ಅದೇ ದೊಡ್ಡದ್ ಮಾಡ್ಬಿಟ್ಟು ಅದನ್ನೊಂದು ಒಂದ್ ವರ್ಷ ಸಾಕ್ಬಿಟ್ಟು ಯಾರಾದ್ರೂ ಎತ್ತುಗೆ ಮೇಯಿಸ್ತಾರಲ್ವಾ, ಅಂತವ್ರು ಬಂದ್ರೆ ಕೊಡ್ತೀವಿ.
ಈಗ ಇತ್ತೀಚೆಗೆ ನಮ್ಮೂರಲ್ಲಿ ಒಂದು ಸುಮಾರು ಒಂದು 4-5 ಕಟ್ಟಿದ್ದಾರೆ, ಏನೋ ಸಾಕಿದ್ದಾರೆ, ಏನೋ ಒಬ್ಬರು.
ಇದು ತಂದಾಗ ನಾವು ಆರ್ ಕರ ತಂದಿದ್ ನಮ್ಮೂರ್ಗೆ. ಇದು ತಂದಾಗ 6 ಕರ ತಗೊಂಬಂದ್ರಿ.
ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಮೇಯಿಸ್ತಾ ಇದ್ದಾರೆ. ಸ್ವಲ್ಪ ಏನೋ ಇನ್ನೇನು ಬೆನಿಫಿಟ್ಟಿಂದಲ್ಲ, ಏನೋ ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಮನೆ ಒಂದು ಕಾಮಧೇನು ಅಂದರೆ ಒಂದು ದೇವರು ಅಂತೇಳಿ ಪೂಜೆ ಮಾಡ್ದಂಗೆ ಅದನ್ನ ಇಟ್ಕೊಂಡು ಸಾಕ್ತಾ ಇದ್ದಾರೆ ಅಷ್ಟೇ.
ಎತ್ತೆತ್ಕೊಬೇಕು.
ಕೆಲವರೆಲ್ಲನೂ ಅದನ್ನ ಬೆನಿಫಿಟ್ಗೋಸ್ಕರ ಏನು ಸಾಕಷ್ಟಿಲ್ಲ.
ಗೌರ್ಮೆಂಟ್ ಇಂದ ಮಾಡೋದಂದ್ರೆ ಈಗ HM ಯಾವ ತರ ಇನ್ಸೂರೆನ್ಸ್ ಮಾಡಿಸ್ತಾರೋ ಅದೇ ತರ ಒಂದು ಇನ್ಸೂರೆನ್ಸ್ ಮಾಡಿಸ್ಬೇಕು.
ಅಂದರೆ
ಮತ್ತೆ ಈಗ ನಾವು ಕೇಳಿರೋ ಮಟ್ಟಿಗೆ ಮಹಾರಾಷ್ಟ್ರದಲ್ಲಿ ಗಿರ್ಗೆ 6 ಹಸು ಸಾಕಿದ್ರೆ ಮನೆಯಲ್ಲಿ 6,000 ಏನೋ ಕೊಡ್ತಾರಂತೆ ಏನೋ ತಿಂಗ್ಳಿಗೆ. ಆ ತರ ನಮ್ಮ ಹಳ್ಳಿಕಾರ್ಗೂ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಈಗ ಒಬ್ಬ ಬಡವ ಸಾಕ್ಬೇಕು ಅಂದ್ರೆ ಸಾಕಕ್ಕಾಗಲ್ಲ. ಏನ್ ಬಿಡು ಅದ್ರಲ್ಲಿ ಆದಾಯ ಏನು, ಹಾಲ್ ಹಾಕೋದ್ರಲ್ಲಿ ಆದಾಯ ಬರಲ್ಲ ಅಂತಾರೆ.
ಬೆನಿಫಿಟ್ಸ್ ಇಲ್ಲ ಅಂತೇಳಿ ಸಾಕೋದು ಕಡಿಮೆ.
ಸಾಕೋದು ಕಮ್ಮಿ. ಅಂದ್ರೆ ನೇರವಾಗಿ ಕಾಸಿನ ಮುಖ ನೋಡ್ತಾರೆ, ದುಡ್ಡಿನ ಮುಖ. ಆದ್ರೆ ದುಡ್ಡಿನ ಮುಖ ನೋಡ್ಬಾರ್ದು. ಇದರಲ್ಲಿ ದುಡ್ಡು ಆರೋಗ್ಯ ಚೆನ್ನಾಗಿರುತ್ತೆ. ಖರ್ಚು ಮಾಡೋದಕ್ಕಿಂತ ಈಗ ನಾವು ಹಾಸ್ಪಿಟ್ಲಿಗೆ ಬಂದಾಗ ಹೋಗಿ ಖರ್ಚು ಮಾಡೋದಕ್ಕಿಂತ ಮುಂಚೆನೆ ನಮ್ಗೆ ಇದು ಹೆಲ್ತು ಚೆನ್ನಾಗಿ ಮಡಗಿರುತ್ತೆ ನಮ್ಮನ್ನ. ತಂದೆಯವರು ಇದಾರಲ್ವಾ, ಅವ್ರ ತಂದೆಯವರು ಮಾಡ್ತಿದ್ರು ಮುಂಚೆ, ಅವರು ಓರಿ ಕಟ್ತಿದ್ರು ಮುಂಚೆ.
ನಾವು
ಆಮೇಲೆ ಓರಿ ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಒಂದೊಂದು ಮನೇಲಿ ಒಂದು ನಾಟಿ ಹಸು ಇಟ್ಕೊಂಡಿದ್ರು. ಈಗ
ಸುಮಾರು ನಾವೊಂದು 25-30 ವರ್ಷ 40 ವರ್ಷದಿಂದನೂ ಎತ್ತು ಸಾಕಾಣಿಕೆ ಮಾಡ್ತಾ ಇದ್ವಿ. ಈಗ ಜನ್ರೇಷನ್ ಚೇಂಜ್ ಆಯಿತು, ಹಳ್ಳಿ ಕಾರು ಕಡಿಮೆ ಆಯಿತು ಹಳ್ಳಿಗಳಲ್ಲಿ. ಈಗ ನಾವು ಏನೋ ನಮಗೆ ಇಷ್ಟಕ್ಕೆ ಕಾಯಶಿಗೆ ಸ್ವಲ್ಪ ಒಂದು ಇಟ್ಕೊಂಡಿದ್ವಿ. ನಾವು ಮುಂಚೆ ಎಲ್ಲ ಎತ್ತೆಲ್ಲ ಕಟ್ತಾ ಇದ್ವಿ, ಎತ್ತು ಈ ಹಸ ನಾಟಿ ಹಸ ಎಲ್ಲನೂ. ಈಗ ಇತ್ತೀಚೆಗೆ ಒಂದು ಒಂದು 7-8 ವರ್ಷದಿಂದ ಒಂದೊಂದು ಸಾಕ್ತಾ ಇದ್ವಿ.
ಮುಂಚೆ ಉಳುಮೆ ಮಾಡೋ ತರ ಈಗೆಲ್ಲ ಉಳುಮೆ ಮಾಡಕ್ಕಾಗಲ್ಲ, ಯಾಕಂದ್ರೆ ಟ್ರ್ಯಾಕ್ಟರ್ಸ್ ಇದಾವಲ್ವಾ.
ವೆಹಿಕಲ್ ಇದೆ, ಲೇಬರ್ ಪ್ರಾಬ್ಲಮ್ಮು.
ಅದರಿಂದ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಗೆ ಒಂದು ನಾಟಿ ಹಸು ಇರಲಿ ಅಂದ್ಬಿಟ್ಟು ಮಾಡ್ಕೊಂತೀವಿ.
ಅಂದ್ರೆ ಇದು ಇದ್ರೆ ಒಳ್ಳೇದು, ಏನೋ ಎಲ್ಲಾ ತರದನು ಆರೋಗ್ಯ,
ನಮ್ಮ ರೈತರಿಗಾಗಿರ್ಬೋದು ಮತ್ತೆ ನಮ್ಮ ಜನಕ್ಕಾಗಿರ್ಬೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಇದು ನಾಟಿ ಹಸುವಲ್ಲಿ ಮೆಡಿಸನ್ ಗುಣ ಜಾಸ್ತಿ ಇದೆ. ಈಗ ನಾವೇನ್ ಅನ್ಬೋದು, ಈಗ ಸಣ್ಣದಾಗಿ ಏನಾದ್ರು ಬಾಯಲ್ಲಿ ಹುಣ್ಣಾದ್ರೆ ಇದ್ರ ಒಂದು ಗಂಜನ ಮುಕ್ಕಳಿಸಿದ್ರೆ ಸಾಕು, ಅದರಲ್ಲೇ ಕ್ಯೂರ್ ಆಗುತ್ತೆ. ನಾವು ಹಾಸ್ಪಿಟ್ಲ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ.
ಕ್ಯಾನ್ಸರು ಅಂತ ಬೇರೆ ತರ ಎಲ್ಲಾನು ಸ್ವಲ್ಪ ಅದೆಲ್ಲ ಕಡಿಮೆ ಆಗುತ್ತೆ.
ನಾಟ ಇಟ್ಕೊಂಡಿದ್ರೆ ನಾವ್ ಹೆಂಗೆ ರೈತರು, ನಾವ್ ಹೆಂಗೆ ದೇಶದ ಬೆನ್ನೆಲುಬು, ನಮ್ಮ ರೈತರಿಗೆ hallikar ಬೆನ್ನೆಲುಬು. ಯಾಕೆ ಅಂದ್ರೆ ಅದು ಈಗ ನಾವು ನಾಟಿ ಹಸು ಸಗಣಿ 1 kg ಹಾಕಿದ್ರೆ ಎಷ್ಟು ಫಲವತ್ತತೆ ಕೊಡ್ತದೆ. ಅದೇ ನಾವು ಸೀಮೆ ಹಸು ಸಗಣಿ ಆಗಿರ್ಬೋದು, ಎಮ್ಮೆ ಸಗಣಿ ಆಗಿರ್ಬೋದು ಹಾಕಿದ್ರೆ 10 kg ಹಾಕ್ಲಿ, ಅದ್ರ ಇದ್ರಿಗೆ ಮೆಜರ್ಮೆಂಟ್ ಆಗಲ್ಲ, ಅದು ಇದ್ರಿಗೆ ಹೋಲ್ಸಕ್ ಆಗಲ್ಲ. ಅಷ್ಟು ಒಂದು ಔಷಧಿ ಗುಣಗಳು ಇದೆ ನಮ್ಮ ಹಳ್ಳಿಕಾರರಿಗೆ. ಇದು ಬಂದು ಎಲ್ಲ ನಮ್ಮ ಸೌತ್ ಇಂಡಿಯನ್ ಬ್ರೀಡ್ಸ್ಗೆಲ್ಲ ತಾಯಿ ಮೂಲ. ಆದ್ರಿಂದ ಇದನ್ನ ಸಾಕ್ಬೇಕು, ನಮ್ಮ hallikar ಉಳಿಬೇಕು, hallikar ಬೆಳಿಬೇಕು. ಈಗ ನಮ್ಮ ತಾತ ಅವರು ಇದ್ದಾರೆ, 88 ವರ್ಷ ಅವ್ರಿಗೆ. ಅವ್ರು ಇವತ್ತು ಚೆನ್ನಾಗಿದ್ದಾರೆ, ಇವತ್ತು ಗುದ್ಲಿ ಎತ್ಕೊಂಡು ಕೆಲಸ ಮಾಡ್ತಾರೆ.
BP sugar ಏನು ಇಲ್ಲ.
BP sugar ಇಲ್ಲ, ಏನೂ ಇಲ್ಲ.
ಅವರೆಲ್ಲ hallikar ಎತ್ತು ಸಾಕ್ತಾ ಇದ್ರು, ಎತ್ತಿನಲ್ಲಿ ಉಳುಮೆ ಮಾಡ್ತಾ ಇದ್ರು.
ಸಾಕ್ತಾ ಇದ್ರು ಅವರು ಮನೆಯಲ್ಲೇ. ಅವ್ರಿಗೊಂದ್ ಜೊತೆ ಮನೆಯಲ್ಲಿ hallikar ಎತ್ತಿರ್ಬೇಕಾಗಿತ್ತು ಆಗ್ಲಿಂದ.
ಅಂದ್ರೆ
ಅವ್ರಿಗೆ ಅವರೇ ಉಳ್ತಾ ಇದ್ರು. ಅವ್ರ ನಾಟಿ ಹಸು ಒಂದಿರ್ತಾ ಇತ್ತು, ಆ ಹಾಲು ಕುಡ್ದೇನೆ ಅವ್ರು ಇವತ್ತು ಅಷ್ಟ್ ಚೆನ್ನಾಗಿರೋದು.
ಉಳುಮೆ ಮಾಡ್ತಾ ಇದ್ರು.
ನಾವು ಅವಾಗ ಇವಾಗ ಎತ್ತು ಸಾಕಕ್ಕಾಗಲ್ಲ, ಅದಕ್ಕೆ ಒಂದೊಂದು ನಾಟಿ ಹಸು ಸಾಕೊಂಡಿದೀವಿ. ಎತ್ತು ಸಾಕ್ತಾರೆ, ಆ ತರ ನಮ್ಗ್ ಸಾಕಕ್ಕಾಗಲ್ಲ. ಈಗ ಎತ್ತಲ್ಲಿ ಕೆಲಸ ಮಾಡಲ್ಲ ಯಾರು, ಚೆನ್ನಾಗಿ ಅವ್ರನ್ನ ಮನೆಯಲ್ಲಿ ಜನ ನೋಡ್ಕೊಂತಾರೆ, ಅಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ. ಅಂದ್ರೆ ನಾವು ಮಾಡಕ್ಕಾಗಲ್ಲ, ಬಟ್ ನಮ್ಮ ಮನೆಯಲ್ಲಿ ಒಂದ್ ಹಸು ಸಾಕ್ಬೋದು. 8050101729, Hemarlahalli, Sidlaghatta taluk, Chikkaballapur district, Jamkote ಹೋಬಳಿ. hallikar ಉಳಿಬೇಕು, hallikar ಬೆಳಿಬೇಕು. ಜೈ hallikar.